ಆದರೆ ಇದು ಬಿಗ್ ಬಾಸ್ ಒಂದು ವೇಣಿಗೆ ವಸಾಧಯ ಅಂತ ಹೇಳ್ತಿದ್ದಾರೆ 10 ಸೀಸನ್ មក11 ಸೀಸನ್ ಬಂದಿದೆ ಎಲ್ಲ ಸಾಕಷ್ಟು ಬದಲಾವಣೆ ಆಗಿದೆ ಕಳೆದ 10 ಅಂತ ದಶಕದಿಂದ ಆದರೆ ಈ ಕಂಟೆಸ್ಟೆಂಟ್ ವಿನ್ನರ್ ಲಕ್ಷ ಮಾತ್ರ ಯಾಕೆ ಫಿಕ್ಸ್ ಏನು ಜಾಸ್ತಿ ಅಲ್ಲಿ ಪಕ್ಕದಲ್ಲಿ ಕೂತಿರೋ ನೀವು ಎಷ್ಟು ಬಗ್ಗೆ ನನಗೆ ಕೇಳ್ತಾ ಇದ್ದೀರಿ ಫಾರ್ ಎಕ್ಸಾಂಪಲ್ ಸರ್ On the team World Cup winning prize there. but do you think the players have earned only that much what do you think World Cup winning team some random other well, fix winning team of the World Cup gets so much whatever do you think that is all they're running they're running every day.

ನೋಬಡಿ ಬಡಿ ಇಸ್ ಗೋಯಿಂಗ್ ಹೋಮ್ ಅನ್ಹ್ಯಾಪಿ ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮಾಡಬೇಕಾದ್ರೆ ಪ್ರತಿಯೊಬ್ರು ಲೈಫಲ್ಲಿ ಏನು ಆಗ್ಬೇಕು ಅಂತ ಕೆಲವ್ರು ಬರ್ತಾರೆ ಕೆಲವರು ದುಡಿಮೆಗೆ ಬರ್ತಾರೆ ಕೆಲವ್ರು ದುಡಿಮೆ ತಲೆರಿಟ್ಕೋತ ಗೆಲ್ಬೇಕು ಅಂತ ಬರ್ತಾರೆ ಬಟ್ ಆಲ್ ತ್ರೀ ಸೆಕ್ಟರ್ಸ್ ಎಲ್ಲರೂ ತಗೊಂಡ್ರು ಆಲ್ ಆಫ್ ದೆನ್ ಬೈ ವೆರಿ ಹ್ಯಾಪಿ ಬೈ ದಿ ಎಂಡ್ ಆಫ್ ಇಟ್ ಟ್ರಸ್ಟ್